ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಗುರು ಹಿರಿಯರು, ಅಜ್ಜ ಅಜ್ಜಿಯಂದಿರು ಮೊಮ್ಮಕ್ಕಳಿಗೆ ಕತೆಗಳನ್ನು ಹೇಳಬೇಕು. ಆ ಕತೆಗಳ ಮೂಲಕ ಅವರ ಮನಸ್ಸುಗಳನ್ನು ಕೆರಳಿಸಬೇಕು, ರಂಜಿಸಬೇಕು, ಅವರನ್ನ ವಿಚಾರವಂತನಾಗಿ ಮೊದಲಿನಿಂದಲೇ ಮಾಡಬೇಕು. ಈಗ ಅಜ್ಜ ಅಜ್ಜಿಯಂದಿರು ಕತೆಗಳನ್ನು ಹೇಳೋದನ್ನು ಮರ್ತಿದ್ದಾರೆ. ಆ ಕತೆಗಳಲ್ಲಿ ಒಂದು ನಿಮಿಷದ್ದು, ಐದು ನಿಮಿಷ, ಹತ್ತು ನಿಮಿಷದ್ದು ಈ ರೀತಿ ಕತೆಗಳಿರ್ತವೆ. ಈಗ ಮೊದಲೇ ಕತೆಯನ್ನು ನೋಡೋಣ. ಒಮ್ಮೆ ನಾಯಿಗೆ ಮತ್ತು ಕತ್ತೆಗೆ ಷರತ್ತಿತ್ತು. ಯಾರು ಮೊದಲ ನಂಬರ್ ಬರ್ತಾರೆ ಅವರಿಗೆ ಒಂದು ಬಹುಮಾನವನ್ನು ನಾವು ಕೊಡ್ತೇವೆ ಅನ್ನುವಂಥ ನಿಶ್ಚಯವನ್ನು ಅಲ್ಲಿ ಮಾಡಿದರು. ಆವಾಗ ಎರಡೂ ಒಪ್ಪಿದರು. ನಾಯಿ ಅಂತೂ ನಾನು ಬೇಗನೆ ಹೋಗಿ ಮುಟ್ತೇನೆ, ಆದರೆ ಕತ್ತೆ ಹೇಳಿತು, ಆಯಿತು ಷರತ್ತು ಮಾಡೋಣ ಅಂಥೇಳಿ ಎರಡು ಒಮ್ಮೆಲೆ ಹೊರಟು. ಆದರೆ ನಿಧಾನವಾಗಿ ಹೋಗಿನೂ ಕೂಡ ಕತ್ತೆ ಮೊದಲ ನಂಬರ್ ಬಂದಿತ್ತು. ಆದರೆ ನಾಯಿ ಅಲ್ಲಿ ಹೋಗಿ ನೋಡಿದಾಗ ಕತ್ತೆ ಮೊದಲ ಸ್ಥಾನದಲ್ಲಿ ನಿಂತಿತ್ತು. ಆಗ ಕತ್ತೆ ಕೇಳ್ತು, ಯಾಕಪ್ಪ ಯಾಕೆ ನೀ ಲೇಟ್ ಮಾಡಿದೆ? ಇಲ್ಲ, ನಮ್ಮ ಸಹೋದರರು ಯಾವ್ಯಾವ ಓಣಿಯಲ್ಲಿ ನಾನು ಹೋಗ್ತಿರ್ತೇನೆ, ನನ್ನನ್ನು ಬೆನ್ನು ಹತ್ಕೊಂಡು ಬರ್ತಿದ್ರು, ಕಸ್ತಿದ್ರು, ಹೀಗೆಲ್ಲ ಮೈಯೆಲ್ಲ ಗಾಯ ಆಗಿದೆ. ಅದನ್ನು ತಪ್ಪಿಸ್ಕೊಂಡು ಇನ್ನೊಂದು ಓಣಿಗೆ ಬರ್ತೇನೆ, ಅಲ್ಲಿ ನನ್ನ ಸಹೋದರರು ನನಗೆ ಕಸ್ತಿದ್ರು, ನಾನು ಬೆನ್ನು ಹತ್ತಿದ್ರು, ನಾನು ಕಾಲು ಜಗ್ತಿದ್ರು. ನಂತರ ಮೂರನೇ ಓಣಿಯಲ್ಲಿ ಬಂದಾಗ ಕೂಡಲೇ ಇದೇ ಆಯಿತು. ಹೀಗೆ ನನಗೆ ಭಾಳ ತೊಂದರೆ ಕೊಟ್ಟರು. ಹೀಗಾಗಿ ನಾನು ಬರಲಿಕ್ಕೆ ಭಾಳ ಲೇಟ್ ಆಯಿತು. ನನ್ನ ಕೈಯ ಕಾಲುಗಳನ್ನು ಸಹಿತ ಮುರಿದು ಬಿಟ್ರಿ ಅವರು. ಈ ಕಥೆಯ ತಾತ್ಪರ್ಯ ಏನಂತಂದರೆ, ನಮ್ಮವರೇ ನಮಗೆ ಧೋಕಾ ಮಾಡ್ತಾರೆ, ಬಗಲ್ಮೆ ಚೂರಿ ಅಂತ ಹೇಳ್ತಾರಲ್ಲ ಅದು. ಈಗ ಕತ್ತೆ ಹೇಳ್ತು ಸಮಾಧಾನದಿಂದ ಕೇಳಿಕೊಂಡು, ಹೌದಪ್ಪ ನೀನು ಹೇಳೋದು ಸರಿ ಅಂಥೇಳಿ. ಇನ್ನು ಎರಡನೇ ಕತೆ, ಕಬ್ಬಿಣ ಮತ್ತು ಬಂಗಾರ ಎರಡು ಒಂದಕ್ಕೊಂದು ವಿಚಾರ ವಿನಿಮಯದಲ್ಲಿ ತೊಡಗಿದ್ದು, ಕೂತು ಮಾತಾಡ್ತಾ ಇದ್ದು. ಚಿನ್ನ ಕಬ್ಬಿಣ ಕೇಳ್ತು, ಯಾಕಪ್ಪ ನನಗೆ ಸೌಂಡ್ ಮಾಡಿದರೆ ನಾನು ಯಾವುದೇ ರೀತಿ ಆವಾಜ್ ಮಾಡೋದಿಲ್ಲ, ಆದರೆ ನಿನಗೆ ಸೌಂಡ, ನಿನಗೆ ಯಾರಾದರೂ ಬಡಿದ್ರೆ ದೊಡ್ಡ ಪ್ರಮಾಣದಲ್ಲಿ ಆವಾಜ್ ಮಾಡ್ತಿಲ್ಲ ಅಂತೇಳಿ. ಆಗ ಕಬ್ಬಿಣ ಹೇಳ್ತು, ಹೌದಪ್ಪ ನಿನ್ನನ್ನು ಹೊಡೆಯುವಾಗ ಬೇರೆಯವರಿದ್ದರು, ಆವಾಗ ನೀನು ಆವಾಜ್ ಮಾಡಲಿಲ್ಲ, ಆದ್ರೆ ನನ್ನ ಕಬ್ಬಿನ ಸುತ್ತಿಗೆ ನನಗೆ ಹೊಡೆಯೋದ್ರಿಂದ ಭಾಳ ನಾನು ಆವಾಜ್ ಮಾಡ್ತೇನೆ.
ಆವಾಗ ಚಿನ್ನಗ ಅರ್ಥ ಆಯಿತು, ಹೌದಪ್ಪ, ನಮ್ಮವರೇ ನಮಗೆ ಏನಾದರೂ ಅಂದರೆ, ನಮ್ಮವರು ನಮಗೆ ದೋಖ ಮಾಡಿದ್ರೆ, ನಮ್ಮನ್ನು ಅವ್ರಿಗೆ ಹೊಡೆದ್ರೆ ಭಾಳ ನಾವು ಆವಾಜ್ ಮಾಡ್ತೇವೆ. ಇದರ ತಾತ್ಪರ್ಯ ಏನಂತಂದರೆ, ನಮ್ಮವರೇ ನಮಗೆ ಏನಾದರೂ ಅಂದರೆ, ಅಥವಾ ಬೆಳೆದ ಮಗ ತಂದೆ ತಾಯಿಗೆ ಏನಾದರೂ ಎದುರು ನಿಂತು ಮಾತಾಡಿದರೆ, ಅಥವಾ ಭಾಳ ಹಚ್ಚಿಕೊಂಡಂಥ ಸ್ನೇಹಿತರು, ಸಂಬಂಧಿಕರು ಅವ್ರು ಏನಾದರೂ ಒಂದು ತುಚ್ಛ ಮಾತು ಮಾತಾಡಿದರೆ ಅದೇ ನಮಗೆ ಎದೆ ಜಲ್ಲಂತದೆ. ನಮ್ಮವರು ನಮಗೆ ಇಲ್ಲಿ ಮೋಸ ಮಾಡ್ತಾರೆ ಅಂತ ಹೇಳ್ಬೋದು. ಅವರು ಮಾಡಿದಂಥ ಮಾತುಗಳನ್ನು ಮಾತು ಕೇಳಿದರೆ ನಮಗೆ ನೋವಾಗ್ತದೆ. ಅಂದ್ರೆ ರಕ್ತ ಸಂಬಂಧಿಗಳೆಂದಲೇ, ಸಹೋದರರೆಂದಲೇ ನಮಗೆ ಹೆಚ್ಚಾಗಿ ತೊಂದರೆ ಆಗ್ತದೆ ಅನ್ನುವಂಥ ಈ ನೀತಿ ಕತೆ. ಹೀಗೆ ಅನೇಕ ನೀತಿ ಕಥೆಗಳನ್ನು ನಾವು ಮಕ್ಕಳಿಗೆ ಹೇಳಿ ಅದರ ತಾತ್ಪರ್ಯವನ್ನು, ಆ ಕಥೆಯ ಹಿಂದಿನ ಅರ್ಥವನ್ನು ಬಿಡಿಸಿ ಹೇಳಬೇಕು. ಗಿಳಿಗಳ ಬಗ್ಗೆ ಕಥೆವೆ, ಆಮೆಗಳ ಬಗ್ಗೆ ಅನೇಕ ಕಥೆಗಳಿವೆ, ಪ್ರಾಣಿ ಪಕ್ಷಿಗಳ ಬಗ್ಗೆ ಕಥೆವೆ. ಇಲ್ಲಿ ಒಂದು ಗುಬ್ಬಿತ್ತು, ಆ ಗುಬ್ಬೆ ಆ ಒಂದು ಅರಣ್ಯದಲ್ಲಿ ವಾಸವಾಗಿತ್ತು. ಆವಾಗ ಒಮ್ಮೆಗೆ ಬೆಂಕಿ ಹತ್ತಿತ್ತದು. ಬೆಂಕಿ ಹತ್ತಿದ ನಂತರ ಅಲ್ಲಿ ಇದ್ದಂಥ ಪಕ್ಷಿಗಳು ಎಲ್ಲ ಓಡಿ ಹೋದವು. ಅದರ ಗುಬ್ಬಿ ಮಾತ್ರ ಹೋಗ್ತಿತ್ತು. ತನ್ನ ಬಾಯಲ್ಲಿರ್ತಕ್ಕಂಥ ಸ್ವಲ್ಪ ನೀರನ್ನು ತೆಗೆದುಕೊಂಡು ಅದಕ್ಕೆ ಚಲ್ತಿತ್ತು. ಹಿಂಗೆ ಮಾಡ್ತಿತ್ತು ಅದು ಎರಡು ಮೂರು ತಾಸು. ಅರಣ್ಯಕ್ಕೆ ಬೆಂಕಿ ಹತ್ತಿದೆ, ಇದೇನಿದು ಹುಡುಗಾಟ ಅಂತೇಳಿ ಉಳಿದ ಪ್ರಾಣಿಗಳು, ಏನಪ್ಪ ಗುಬ್ಬೆ, ನಿನ್ನ ಒಂದು ನೀರಿನ ಹನಿಯಿಂದ ಇದು ಅರಣ್ಯ ತಣ್ಣಗಾಗ್ತೈತೇನು, ಆರ್ತೈತೇನು ಅಂಥೇಳಿ. ಆವಾಗ ಗುಬ್ಬಿ ಒಂದು ಮಾತನ್ನು ಹೇಳ್ತದೆ, ನೋಡಪ್ಪ, ಆರ್ತೈತೆ ಬಿಡ್ತೈತೆ ಗೊತ್ತಿಲ್ಲ, ಆದ್ರೆ ನಾನು ಯಾರಾದರೂ ತೊಂದರೆಯಲ್ಲಿದ್ದಾಗ ಸಹಾಯ ಮಾಡಿದ್ದೇನೆ ಅಂತೇಳಿ ನನ್ನ ಹೆಸರು ಇತಿಹಾಸದಲ್ಲಿ ಉಳಿತೈತೆ, ಆದ್ರೆ ನಿಮ್ಮ ಹೆಸರು ಮಾತ್ರ ಓಡಿ ಹೋದರು ಓಡಿ ಹೋದರು ಅನ್ನುವಂಥ ಇತಿಹಾಸ ಪುಟಗಳಲ್ಲಿ ಬರಿತೈತೆ. ಹಾಗೆ ಯಾರಾದರೂ ಸಹಾಯ ಮಾಡಿದರೆ ನಮಗೆ ಎಷ್ಟು ಸಾಧ್ಯತೆ ಅಷ್ಟು ಸಹಾಯವನ್ನು ಮಾಡಬೇಕು. ಇಂಥ ಕಥೆಗಳನ್ನು ಎಲ್ಲ ಗುರು ಹಿರಿಯಗಳು ಶಾಲೆಗಳಲ್ಲೂ ಕೂಡ ಹೇಳಬೇಕು, ಮನೆಯಲ್ಲಿ ಕುಳಿತಾಗ ಮೊಮ್ಮಕ್ಕಳಿಗೂ ಕೂಡ ಹೇಳಬೇಕು. ನಾಳೆ ಮತ್ತೊಂದಿಗೆ ತಮ್ಮನ್ನು ಭೇಟಿಯಾಗ್ತೇವೆ. ಎಲ್ಲರಿಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.